Suryakanta versus Chandrakanta.
ಅತ್ತೆ ಸೊಸೆಯಂದಿರು ಪಾರ್ಟ್ ಟು ರೀಕ್ಯಾಪ್. ಮನೆ ಮುಂದೆ ಒಂದು ಸನ್ಯಾಸಿ ಬಂದು ಅವ್ರ ನಾಯಿಗೆ ಅಶ್ವಾಗಿದೆ, ಸ್ವಲ್ಪ ಊಟ ಹಾಕಿ ಅಂತ ಕೇಳೋದು, ಸುಂದರಮ್ಮ ಕೈಯಿಂದ ಊಟ ಹಾಕ್ಸ್ಕೊಂಡ್ ತಿನ್ನೋದು, ನಾಯಿ ತಿಂದ್ಮೇಲೆ ಆ ತಟ್ಟೆನ ಮನೆ ಹಿಂದ್ಗಡೆ ಮಣ್ಣಾಕಿ ಮುಚ್ಚಿಡಕ್ ಹೇಳ್ತಾರೆ. ಒಂದ್ ವಾರ ಆದ್ಮೇಲೆ ತೆಗೆದ್ ನೋಡಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಸುಂದರಮ್ಮ ಆಶ್ಚರ್ಯದಿಂದ ಒಳಗಡೆ ಬಂದು ಇಬ್ಬರು ಸೊಸೆಗೆ ಈ ವಿಷಯ ಹೇಳ್ತಾಳೆ. ಅದಕ್ಕೆ ಸೊಸೆಗಳು ಬಂಗಾರದ ನಿಧಿ ಇರುತ್ತೇನೋ ಅಂತ ಅನ್ಕೋತಾರೆ. ಆಮೇಲೆ ಮೂರು ಜನ ಹಿಂದ್ಗಡೆ ಹೋಗಿ ಅದನ್ನ ಮಣ್ಣಾಕಿ ಮುಚ್ಚಿಡ್ತಾರೆ. ಅವ್ರು ಅನ್ಕೊಂಡಂಗೆ ಒಂದ್ ವಾರ ಆದ್ಮೇಲೆ ಕುಟುಂಬ ಎಲ್ಲ ಹೋಗಿ ತೆಗೆದ್ ನೋಡಿದ್ರೆ ಅಲ್ಲಿ ಆ ತಟ್ಟೆ ಮಾತ್ರ ಇರುತ್ತೆ. ಆದ್ರೆ ಆ ತಟ್ಟೆ ಮೇಲೆ ಏನೋ ಮುದ್ರೆಗಳಿರೋದ್ ನೋಡಿ ದೊಡ್ಡ ಮಗ ಹೇಳ್ತಾನೆ, ಇದೆಲ್ಲ ಮುಂದೆ ಬಂದಿದ್ ವಿಡಿಯೋ ಅಲ್ಲಿ ನೋಡಿದ್ವಿ. ಆಮೇಲೆ ಏನಾಯ್ತಂದ್ರೆ ಎಲ್ಲಾರು ಆ ತಟ್ಟೆನ ಎತ್ಕೊಂಡು ಮನೆ ಒಳಗಡೆ ಬರ್ತಾರೆ. ಇದು ಏನಾಗಿರುತ್ತೆ ರೀ?
ನನ್ಗೇನು ಗೊತ್ತು, ಇದು ಸರಿಯಾಗಿ ಕಾಣಿಸ್ತಾನೇ ಇಲ್ಲ, ಏನಂತ ಗೊತ್ತಿಲ್ಲ. ಇದ್ರ ತುಂಬ ಬರೀ ಕೆಂಪು ಮಣ್ಣಿದೆ.
ಲೋ, ಒಂದ್ ಬಿಳಿ ಬಟ್ಟೆನ ತ್ಯಾವ ಮಾಡ್ಕೊಂಡ್ ತಗೊಂಬ ಹೋಗು.
ಯಾಕಮ್ಮ?
ನೀನೋಗ್ ತಗೊಂಡ್ಬಾರೋ.
ಆಯ್ತು.
ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗಿ ಒಂದು ಬಟ್ಟೆನ ತೇವ ಮಾಡ್ಕೊಂಡ್ ತರ್ತಾರೆ. ಸುಂದರಮ್ಮ ಆ ತಟ್ಟೆ ಮೇಲೆ ಆ ಬಿಳಿ ಬಟ್ಟೆನ ಹಾಕಿ ತಟ್ಟೆಯಲ್ಲಿರುವ ಮುದ್ರೆ ಎಲ್ಲ ಆ ಬಟ್ಟೆಗೆ ಅಂಟ್ಕೊಳ್ತರ ಮಾಡಿ ತೆಗೆದ್ ನೋಡ್ತಾಳೆ. ಆ ತಟ್ಟೆಯಲ್ಲಿರುವ ಮುದ್ರೆಗಳೆಲ್ಲ ಸ್ಪಷ್ಟವಾಗಿ ಆ ಬಟ್ಟೆಯಲ್ಲಿ ಕಾಣಿಸ್ತಾ ಇತ್ತು. ಆಗ ಏನೋ ಇದು, ಏನೋ ಇದು ಬರ್ದಿದ್ದಾರೆ, ಕೂಡಲಮಲ್ಲಿ ಏಕಶಿಲ ಏನಿದು ಹಂಗಂತಂತಿದ್ದಾಗ ವಾಸು ಅಮ್ಮ ಕೈಯಿಂದ ಬಟ್ಟೆ ತಗೊಂಡು ನೋಡ್ತಾ,
ಅಮ್ಮ ನೋಡ್ತಾ ಇದ್ರೆ ಇದು ಯಾವುದೋ ನಿಧಿಗೆ ದಾರಿ ಇರೋ ಥರ ಇದೆ.
ಹಂಗಂತಾನೆ. ಆಗ ಇಬ್ಬರು ಸೊಸೆಗಳ ಕಣ್ಣಲ್ಲಿ ಸಂತೋಷ ಎದ್ದು ಕಾಣಿಸ್ತಿತ್ತು. ಏನು ನಿಧಿಗ್ ದಾರಿನಾ, ಒಂದ್ಸಲ ಬಟ್ಟೆ ಕೊಡಿ ಹಂಗಂತ ಹೇಳ್ತಾ ಬಟ್ಟೆ ತಗೊಂಡ್ ನೋಡ್ತಾ, ಅತ್ತಿಯಮ್ಮ ಈ ಏಕಶಿಲ ಈ ಮರ್ರಿ ಗಿಡ ಎಲ್ಲಿದೆ ಅಂತ ನನ್ಗೆ ಗೊತ್ತು. ಹೌದಾ, ಎಲ್ಲಿದೆಯೇ? ನಮ್ಮೂರ್ಗೆ ಪಶ್ಚಿಮದಲ್ಲಿ ಹೋದ್ರೆ ಒಂದ್ ದೊಡ್ಡ ಬೆಟ್ಟ ಇದೆ ಅತ್ತಿಯಮ್ಮ, ಅಲ್ಲಿ ದೊಡ್ಡ ಮರ್ರಿ ಗಿಡ ಮತ್ತೆ ಸ್ವಲ್ಪ ದೂರದಲ್ಲಿ ಏಕಶಿಲಾ ಇದೆ. ನಿಂಗೆಂಗ್ ಗೊತ್ತೇ? ಯಾವಾಗ್ಲೂ ಚಿಕ್ಕವಾಗ ವಿಹಾರ ಯಾತ್ರೆ ಹೋದೆ ಬಿಡಿ, ಅವಾಗ ಗೊತ್ತಾಯ್ತು. ಹೌದಾ, ಅದೇದೋ ಈ ಗುರ್ತಲ್ಲ ಇಟ್ಕೊಂಡು ಹೋದ್ರೆ ಆ ನಿಧಿ ಸಿಕ್ಬೋದಲ್ವಾ? ಹೌದು, ಅದ್ರಲ್ಲಿ ಇದ್ದಾಗೆ ಹೋಗೋಣ. ಎಲ್ಲರೂ ಸರಿ ಅಂತ ಒಪ್ಕೋತಾ ಎಲ್ಲರೂ ಒಂದ್ ಕಾರ್ ಬುಕ್ ಮಾಡ್ಕೊಂಡು ಆ ಮ್ಯಾಪ್ ಪ್ರಕಾರ ಹೋಗ್ತಾ ಇರ್ತಾರೆ. ತುಂಬಾ ದೂರ ಹೋದ್ಮೇಲೆ ಒಂದ್ ಮರ್ರಿ ಗಿಡ ಕಾಣಿಸುತ್ತೆ. ಮರ್ರಿ ಗಿಡ ಬಂದಿದ ತಕ್ಷಣ ಕಾರ್ ನಿಲ್ಸಿ ಇಳಿದು, ಅತ್ತೆಯಮ್ಮ ಆ ಮರ್ರಿ ಗಿಡ ಇದೆ ಅನ್ಕೋತೀನಿ. ಹೌದೇ, ಇಲ್ಲಿಂದ ಇನ್ನ ಮುಂದೆ ಹೋಗ್ಬೇಕು, ಏಕಸ್ಥಳ ಸ್ತಂಭದಿಂದ ರೈಟ್ ಸೈಡ್ ಹೋಗ್ಬೇಕು, ಅಲ್ಲಿ ಒಂದ್ ಗುಹೆ ಬರುತ್ತೆ, ಅಲ್ಲೇ ಮುಕ್ತಾಯ ಕಾಣಿಸ್ತಾ ಇದೆ. ಹಾ ಹೌದತ್ತಮ್ಮ, ಬಾ, ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕನ್ಸುತ್ತೆ, ಕಾರ್ ಹೋಗಲ್ಲ ಇಲ್ಲಿ.
ಎಷ್ಟು ದೂರ ನಡೆಯೋದೆ? ನಿಧಿ ಬೇಕಂದ್ರೆ ನಡಿಬೇಕಲ್ಲ ಅತ್ತೆ. ಸರಿ ನಡೀರಿ ಹಂಗಂತ ಹೇಳ್ತಾ ಅವ್ರ ಜೊತೆಲಿ ತಂದಿದ್ದ ಬ್ಯಾಗ್, ಬಿಸ್ಕೆಟ್ಸು, ಊಟ ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ನಡೀತಾ ನಡೀತಾ ಏಕಶಿಲ ಸ್ತಂಭ ಹೋಗಿ ಸೇರ್ಕೋತಾರೆ. ಆಗ ಕತ್ಲಾಗ್ಬಿಡುತ್ತೆ. ಅಲ್ಲಿ ಬಂದ್ಮೇಲೆ ಮ್ಯಾಪಲ್ಲಿದ್ದಂಗೆ ಇದೆಯಲ್ವಾ ಇದು? ಹೌದತ್ತಿಯಮ್ಮ, ಇದ್ಮೇಲೆ ಏನೇನೋ ಬರ್ದಿದ್ದಾರೆ, ರಾಜರ ಕಾಲದ್ದನ್ಸುತ್ತೆ ಇದು. ಹೌದೌದು, ಹಂಗಿಲ್ಲ ಅಂದ್ರೆ ಈ ಕಲ್ಲು ಒಂದೇ ಇಲ್ಲಿ ಹೆಂಗ್ ನಿಂತಿರುತ್ತೆ? ಏನೋ ಗುರ್ತ್ಗೋಸ್ಕರ ಯಾರೋ ರಾಜಗಳು ಇಲ್ಲಿಟ್ಟಿದಾರನ್ಸುತ್ತೆ. ಇಲ್ಲಿಂದ ನಾವು ರೈಟ್ ಸೈಡ್ ಹೋಗ್ಬೇಕಲ್ವಾ? ಅತ್ತಿಯಮ್ಮ, ಕತ್ಲಾಗಿದೆ, ಕತ್ಲಲ್ಲಿ ಹೆಂಗ್ ಹೋಗೋದು? ದಾರಿ ಸಹ ಕಾಣಿಸಲ್ಲ, ಇನ್ನೇನೇ ಮಾಡೋದು?
ಇಲ್ಲೇ ಟೆಂಟ್ ಹಾಕ್ಕೊಂಡಿರೋಣ ಅಮ್ಮ, ಕಾಡು ಬೇರೆ, ಅವುಗಳೆಲ್ಲ ಇರತ್ತಮ್ಮ.
ಹೌದತ್ತಿಯಮ್ಮ, ಇಲ್ಲೇ ಇರೋಣ. ಸರಿ ಆಯ್ತು, ಟೆಂಟ್ ಹಾಕಿ ಬೆಳಗ್ವರೆಗೂ ಇಲ್ಲೇ ಇದ್ದು ಆಮೇಲೆ ಹೋಗೋಣ. ಇಬ್ಬರು ಮಕ್ಕಳು ಸೇರಿ ಟೆಂಟ್ ಹಾಕ್ತಾರೆ. ಎಲ್ಲರೂ ಟೆಂಟಲ್ಲಿ ಕುತ್ಕೊಂಡು ಅವ್ರು ತಂದಿದ್ದ ಹಣ್ಣು ತಿಂತಿರ್ತಾರೆ. ಅಷ್ಟರಲ್ಲಿ ವಿಷ್ಣು,
ಅಮ್ಮ, ನನಗೆ ದಾಹ ಆಗ್ತಾ ಇದೆ, ಇಲ್ಲೆಲ್ಲಾದರೂ ನೀರು ಸಿಗತ್ತಾ ಹೋಗಿ ನೋಡ್ಕೊ ಬರ್ತೀನಿ.
ನಾವು ತಂದಿದ್ದಿದ್ದೆ ಅಲ್ವೋ, ಅದನ್ ಕುಡಿಯೋ.
ಇಲ್ಲ ಅಮ್ಮ, ಅದು ಸಾಕಾಗತ್ತೋ ಇಲ್ವೋ, ಇಲ್ಲೆಲ್ಲಾದರೂ ಸಿಕ್ಕದ್ರೆ ಎತ್ಕೊಂಬಂದು ಹಿಡ್ಕೊಬೋದಲ್ವಾ?
ಆಯ್ತು, ಅಣ್ಣನ್ ಸಹ ಕರ್ಕೊಂಡೋಗಿ. ಆಗ ಅಣ್ಣ ತಮ್ಮ ಇಬ್ರು ಎದ್ದು ನೀರೆಲ್ಲಾದ್ರೂ ಸಿಗುತ್ತಾ ಅಂತ ನೀರ್ ಹುಡ್ಕೊಂಡು ಅಲ್ಲೂ ಇಲ್ಲೂ ನೋಡ್ತಾ ಹುಡ್ಕಾಡ್ತಿರ್ತಾರೆ. ತಿರ್ಗಿ ತಿರ್ಗಿ ಒಂದ್ ಜಾಗದಲ್ಲಿ ನದಿ ಕಾಣಿಸುತ್ತೆ. ನದಿ ನೋಡಿದ ತಕ್ಷಣ ವಿಷ್ಣು
ಅಣ್ಣ, ಇಲ್ಲಿ ನದಿ ಇದೆ. ಹೌದಾ, ಬರ್ತಾ ಇದ್ದೀನಿ ಇರು, ನಿನ್ನ ಬಾಟಲ್ಸ್ ತುಂಬಿಸ್ಬಿಡು, ನಾನು ಬರ್ತಾ ಇದ್ದೀನಿ.
ಹಂಗಂತ ಅನ್ಕೊಂಡು ಹೋಗಿ ನೀರಲ್ಲಿ ಕಾಲಿಡ್ತಾನೆ. ಅಲ್ಲಿ ನೀರಲ್ಲಿ ಕಾಲಿಟ್ನೋ ಇಲ್ವೋ, ಅವನು ಕಲ್ ಥರ ಬದಲಾಗ್ಬಿಟ್ಟ. ಸ್ವಲ್ಪ ದೂರದಿಂದ ಚಂದ್ರನ ಬೆಳ್ಕಲ್ಲಿ ಇದೆಲ್ಲ ನೋಡಿದ ಅಣ್ಣನ್ಗೆ ಶಾಕ್ ಆಗುತ್ತೆ.
ತಮ್ಮ, ಲೋ ತಮ್ಮ,
ಹಂಗಂತ ಓಡೋಡ್ತಾ ಬಂದು
ನೀರಲ್ಲಿ ಕಾಲಿಟ್ಟು ಹಿಂಗೆ ಕಲ್ತರ ಬದಲಾಗಿದ್ದಾನೆ. ಇದೇನೋ ಮಾಯಾ ಥರ ಇದೆ, ಇವಾಗೇನು ಮಾಡೋದು?
ಹಂಗಂತ ಅನ್ಕೋತಾ ಅಲ್ಲೇ ಯೋಚನೆ ಮಾಡಿ ಕೂತ್ಕೊಂಡ್ಬಿಟ್ಟ. ಟೆಂಟ್ ಹತ್ರ ಇರೋರು ಎಲ್ಲಾರು ನೀರ್ಗೋಸ್ಕರ ಹೋಗಿ ಇವ್ರು ಯಾರೂ ಬಂದಿಲ್ಲ ಅಲ್ವಾ? ನೀರು ಸಿಕ್ಕಿಲ್ಲ ಏನೋ ಅತ್ತೆ, ಬರ್ತಾರ್ ಬಿಡಿ, ನೀವು ಟಯರ್ಡ್ ಆಗಿದ್ದೀರಾ, ಮಲ್ಕೊಳ್ಳಿ ಅತ್ತೆಮ್ಮ ಹಂಗಂತ ಅನ್ಕೋತಾ ಎಲ್ಲ ನಿದ್ದೆ ಮಾಡ್ತಾರೆ. ವಾಸು ತಮ್ಮನ ಶಿಲೆ ಮುಂದೆ ಹಂಗೆ ಕುತ್ಕೊಂಡು ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡ್ತಾನೆ. ತಮ್ಮನ್ಗೆ ಯಾಕೆ ಹಿಂಗಾಯ್ತು? ಮತ್ತೆ ಅವನು ಮಾಮೂಲಿ ಮನುಷ್ಯ ಆದ್ನಾ ಇಲ್ವಾ? ನಿಧಿ ಹುಡ್ಕಾಟ ಸಾಗಿಸ್ತಾರಾ ಇಲ್ವಾ? ನೆಕ್ಸ್ಟ್ ಪಾರ್ಟಲ್ಲಿ ತಿಳ್ಕೊಳ್ಳೋಣ. ಹಾಗವರೆಗೂ ನೋಡ್ತಾ ಇರಿ Chacha T V. Lottery ticket. ಒಂದಿನ ಚಂದ್ರಕಾಂತ ಮನೇಲಿ ಕುತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಆಗ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಒಂದತ್ರ ಕುತ್ಕೊಂಡು ದುಡ್ಡು ಹೆಂಗ್ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಅವಳಷ್ಟ್ಗವಳೆ ಹೀಗ ಮಾತಾಡ್ಕೋತಾಳೆ, ಛ, ಬುದ್ಧಿ ಇಲ್ದೇ ಇರೋರೆಲ್ಲ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ, ಆದ್ರೆ ಒಳ್ಳೆ ಬುದ್ಧಿ ಇರುವ ನಾನು ಹಿಂಗೆ ಏನು ಮಾಡ್ದೆ ಮನೇಲಿ ಕುತ್ಕೊಂಡಿದ್ದೀನಿ. ದೇವ್ರೆ ಪ್ಲೀಸ್ ದೇವ್ರೆ, ಏನೋ ಒಂದ್ ಮಾಡಿ ನನಗೆ ಒಳ್ಳೆ ದುಡ್ಡು ಬರಂಗೆ ದಯವಿಟ್ಟು ಮಾಡಪ್ಪ. ಟ್ಯಾಲೆಂಟ್ ಇಲ್ದೇ ಇರೋರ್ಗೆಲ್ಲ ನೀನ್ ದುಡ್ಡು ಕೊಡ್ತಿದ್ಯಾ, ಹಿಂಗೆ ಟ್ಯಾಲೆಂಟ್ ಇರೋ ನನ್ಗೆ ಯಾಕಪ್ಪ ನೀನ್ ದುಡ್ಡು ಕೊಡ್ತಾ ಇಲ್ಲ ಹಂಗಂತ ಅವಳಷ್ಟುಗಳೇ ಮಾತಾಡ್ಕೋತಾ ಇದ್ದಾಗ ಆಗ್ಲೇ ಅವಳ ಫೋನ್ಗೊಂದು ಮೆಸೇಜ್ ಬರುತ್ತೆ. ಆಗ ಅವಳು ಏನ್ ಮೆಸೇಜ್ ಬಂದಿದ್ಯೋ ಏನೋ ಅಂತ ಓದ್ತಾ ಇರ್ತಾಳೆ. ಅದ್ರಲ್ಲಿ ಹಾಯ್ ಅಂಡಿ, ಕಂಗ್ರಾಟ್ಸ್, ನಿಮ್ಗೆ ಕೊಕೋ ಕೋಲಾ ಕಂಪನಿಯಿಂದ ಐದು ಕೋಟಿ ಲಾಟ್ರಿ ಸಿಕ್ಕಿದೆ. ಅದನ್ನ ನೋಡಿದ ಚಂದ್ರಕಾಂತ ಶಾಕ್ ಆಗಿ ಅವಳಷ್ಟುಗವಳೆ, ಏನಿದು, ಇದು ಕನಸ ನನಸ, ನನಗೆ ಐದು ಕೋಟಿ ಲಾಟ್ರಿ ಸಿಕ್ಕಿದ್ಯಾ ಹಂಗಂತ ಅನ್ಕೋತಾ ಮೆಸೇಜ್ ಮತ್ತೆ ಓದ್ತಾಳೆ. ಕನಸೇನೋ ಅಂತ ಅವಳನ್ನವಳು ಗಿಚ್ಚಿ ಸಹ ನೋಡ್ಕೋತಾಳೆ. ಆಗ ಚಂದ್ರಕಾಂತ, ಹಾಗಾದ್ರೆ ಇದ್ ನಿಜನೇನಾ? ಹಬ್ಬ, ಫುಲ್ ಖುಷಿ, thank you ದೇವ್ರೆ, ಇಷ್ಟ ದಿನಕ್ ನನ್ ಮೇಲೆ ಕರುಣೆ ತೋರ್ಸಿದ್ಯಾ, ನನ್ ಜೀವನದಲ್ಲೂ ಏನೋ ಸ್ವಲ್ಪ ಸಂತೋಷ ಬಂತು, ಸಾಯಿರಾಮ್, ಎಷ್ಟೋ ಸಂತೋಷವಾಗಿದೆ ಹಂಗಂತ ಅನ್ಕೊಂಡು ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ಸೂರ್ಯಕಾಂತ ಬರ್ತಾರೆ. ಅವಳು ನೋಡಿದ್ ಸೂರ್ಯಕಾಂತ, ಏನೇ ಹುಚ್ಚೇನಾದ್ರೂ ಹಿಡ್ದಿದ್ಯಾ, ಹಂಗ್ ಕುಣಿತಿದ್ಯಾ ಏನೇ ಹಂಗಂತ ಕೇಳ್ತಾಳೆ. ತಕ್ಷಣ ಚಂದ್ರಕಾಂತ ಮನ್ಸಲ್ಲಿ, ಅಯ್ಯೋ ದೇವ್ರೆ, ಈ ವಿಷಯ ಮಾತ್ರ ಅತ್ತೆ ಮಾತ್ರ ಹೇಳ್ಬಾರ್ದು, ಏನಾದ್ರೂ ಹೇಳಿದ್ರೆ ಸುಮ್ನೆ ಬಂದಿದ್ ದುಡ್ಡು ಬೇಡ್ವೆ ಅಂತ ಕ್ಲಾಸ್ ತಗೋತಾರೆ, ಅದಕ್ಕೆ ಏನ್ ಮಾಡ್ತೀನಿ ನಾನು, ಆ ದುಡ್ಡು ಬರೋವರೆಗೂ ಇವಳಿಗೆ ಹೇಳೋದಿಲ್ಲ ಹಂಗಂತ ಇವಳು ಮನ್ಸಲ್ಲಿ ಅನ್ಕೋತಿರ್ತಾಳೆ. ಆಗ ಸೂರ್ಯಕಾಂತ, ಏನೇ ಕೇಳ್ತಾ ಇದ್ರೆ ಏನೋ ಉತ್ತರ ಕೊಡ್ದೆ ಏನೋ ಯೋಚನೆ ಮಾಡ್ತಿದ್ಯಾ, ಏನ್ ಕತೆ? ಏನತ್ತಿಯಮ್ಮ, ಮನೇಲಿ ಸ್ವಲ್ಪತ್ತು ಸಂತೋಷವಾಗಿ ನಾನು ಡ್ಯಾನ್ಸ್ ಸಹ ಆಡ್ಬಾರ್ದಾ? ಯಾವಾಗ್ಲೂ ಏನಾದ್ರೂ ಒಂದ್ ಪ್ರಶ್ನೆ ಕೇಳ್ತಾ ಇರ್ತೀರಾ? ಅದೇನೇ ನಾನ್ ಕೇಳ್ತಿರೋದು, ನಿನ್ ಸಂತೋಷಕ್ಕೆ ಕಾರಣ ಏನು ಅಂತ. ಸಾಕತ್ತಿಯಮ್ಮ ಸಾಕು, ತೋರಿಸ್ತೀನತ್ತಿಯಮ್ಮ, ಇನ್ನೊಂದ್ ತಿಂಗ್ಳಲ್ಲಿ ಚಂದು ಯಾರಂತ ತೋರಿಸ್ತೀನಿ, ಆಗ ನೀವ್ ಹೇಳಿ. ಚಂದು ಕಾ ಟೈಮ್ ಆಯೇಗಾ, ಅಪ್ನಾ ಟೈಮ್ ಆಯೇಗಾ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಅದಕ್ಕೆ ಸೂರ್ಯಕಾಂತ ಅವಳಷ್ಟು ಗೌಳೆ, ಏನಾಯ್ತು ಹುಡ್ಗಿಗೆ, ಯಾರಾದ್ರೂ ಜ್ಯೋತಿಷ್ಯ ಹೇಳೋರ್ ಬಂದು ಒಂದ್ ತಿಂಗ್ಳಲ್ಲಿ ಕೋಟೀಶ್ವರಿ ಆಗ್ತೀಯ ಅಂತ ಹೇಳಿದ್ರೋ ಏನೋ. <laughs> ಅಯ್ಯೋ ಈ ಹುಡ್ಗಿ ಇನ್ನೂ ಗೊತ್ತಿಲ್ಲ ಇವಳಿಗೆ ಯಾವುದು ಫ್ರೀಯಾಗಿ ಸಿಗಲ್ಲ ಅಂತ. ಹಾ, ಇನ್ನೇನ್ ಮಾಡೋದು ಹಂಗಂತ ಅನ್ಕೋತಾ ಏನು ಮಾಡಕ್ಕಾಗ್ದೆ ಅವಳ ಕೆಲ್ಸ ಅವಳು ನೋಡ್ಕೋತಾ ಇರ್ತಾಳೆ. ಲಾಟ್ರಿ ಬಂದಿದ್ ಸಂತೋಷದಲ್ಲಿ ನಮ್ ಚಂದು ಸಕ್ಕರೆ ಸುಜಾತ ಹತ್ರ ಹೋಗಿ ವಿಷ ಹೇಳ್ತಾಳೆ. ಅದಕ್ಕವಳು, ಏನು ಐದು ಕೋಟಿನ ಹಂಗಂತ ಹೇಳಿ ತಲೆ ಸುತ್ತಿ ಕೆಳಗಡೆ ಬೀಳ್ತಾಳೆ. ಆಗ ಚಂದ್ರಕಾಂತ ಸುಜಾತ ಮೇಲೆ ಸ್ವಲ್ಪ ನೀರಾಕಿ ಎಬ್ಬಿಸ್ತಾಳೆ. ಸುಜಾತ ಎದ್ದು, ಚಂದು ನೀನ್ ಎಷ್ಟು ಅದೃಷ್ಟವಂತೇನೆ, ಐದು ಕೋಟಿ ಆನೆ, ಹಾ ಬಿಂದಾಸ್ ಬದುಕಿಯೇ, ದುಡ್ಡು ಬಂದ್ಮೇಲೆ ನನ್ನ ಮರೆಯಲ್ಲ ಅಲ್ವಾ? ಅರೇ ನಿನ್ ಹೆಂಗ್ ಮರ್ತೋಗ್ತೀನಿ, ದುಡ್ಡು ಬಂದ್ಮೇಲೆ ನಾವಿಬ್ರು ಸೇರಿ ಒಂದೊಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಅದಕ್ಕೆ ನೀನೇ ನನ್ನ ಪಾರ್ಟ್ನರು ಹಂಗಂತಂತಾಳೆ. ಅದಕ್ ಸುಜಾತ ಫುಲ್ ಖುಷಿ ಆಗ್ತಾಳೆ. ಚಂದ್ರಕಾಂತ ಹತ್ರ, ಇನ್ಯಾಕೆ ಲೇಟು, ಬಾರೇ ಬೇಗ ಹೋಗಿ ದುಡ್ಡು ತಗೊಂಬಂದ್ಬಿಡೋಣ. ಏ ಹೋಗಿ ತಗೋಬರ್ಬೋದೆ, ಆದ್ರೆ ಅದಕ್ಕಿಂತ ಮುಂಚೆ ಅವ್ರ ಅಕೌಂಟಲ್ಲಿ ಒಂದ್ ಹತ್ತು ಲಕ್ಷ ಆಗ್ಬೇಕಂತೇನೆ. ಅದೇನೇ ಅದ ಅದು ಟ್ಯಾಕ್ಸ್ ಅಂತೇನೆ, ಹತ್ತು ಲಕ್ಷ ಕಟ್ಟಿದ್ರೇನೆ ಅವ್ರು ನಮ್ಗೆ ಐದು ಕೋಟಿ ಕೊಡ್ತಾರೆ. ಐದು ಕೋಟಿ ಬರೋವಾಗ ಹತ್ತು ಲಕ್ಷ ಕೇಳ್ತಾರಲ್ವೇನೆ, ಬಾ ಆ ದುಡ್ಡೋಗಿ ಅವ್ರ ಅಕೌಂಟ್ಗೆ ಡೆಪಾಸಿಟ್ ಮಾಡ್ಬರೋಣ. ಅಯ್ಯೋ ಹುಚ್ಚುಡ್ಗಿ, ಡೆಪಾಸಿಟ್ ಮಾಡಕ್ಕೆ ದುಡ್ಡು ಬೇಕಲ್ವೇನೆ, ನಮ್ಮ ಹತ್ರ ಎಲ್ಲಿದೆ ಅಷ್ಟು ದುಡ್ಡು? ಆಗ ಸುಜಾತಾಗೊಂದು ಐಡಿಯಾ ಬರುತ್ತೆ. ತಕ್ಷಣ ಅವರಿಬ್ರು ಏನ್ ಮಾಡ್ತಾರಂದ್ರೆ, ಅವ್ರವ್ರ ಒಡವೆ ತಗೊಂಡೋಗಿ ಸೇಟ್ ಹತ್ರ ಇಟ್ಟು ಅದಕ್ಕೆ ದುಡ್ಡು ತಗೊಂಡ್ ಹೋಗಿ ಆ ದುಡ್ಡು ತಗೊಂಡೋಗಿ ಅವ್ರ ಅಕೌಂಟ್ಗೆ ಹಾಕ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಸುಜಾತ ಚಂದ್ರಕಾಂತ ಹತ್ರ ಬರ್ತಾಳೆ. ಏನೇ ಚಂದು, ಇಷ್ಟ್ ದಿನ ಆಯ್ತಲ್ವೇನೆ, ಯಾಕೆ ಆ ದುಡ್ಡು ಇನ್ನ ಬಂದಿಲ್ಲ? ಮೊನ್ನೆನೇ ಮೆಸೇಜ್ ಬಂತೆ, ದುಡ್ಡು ಶಿಪ್ಪಲ್ ಬರ್ತಿದ್ಯಂತೆ, ಇನ್ನು ಎರಡ್ ದಿನದಲ್ಲಿ ಬರುತ್ತಂತೆ ಹಂಗಂತ ಹೇಳ್ತಾಳೆ. ಅದನ್ ಕೇಳಿದ ತಕ್ಷಣ ಸುಜಾತ ಫುಲ್ ಖುಷಿ ಆಗ್ತಾಳೆ. ಅಬ್ಬಾ, ಎಷ್ಟು ಒಳ್ಳೆ ಗುಡ್ ನ್ಯೂಸ್ ಹೇಳಿದ್ಯೆ, ನಿಮ್ ಮನೆಯಲ್ಲಿ ಸಕ್ಕರೆ ಇದೀನಿ, ನಿನ್ ಬಾಯಿಗೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಲೇ, ಈಗ್ಲೂ ಏನೇ ಚೀಪಾಗಿ ಸಕ್ಕರೆ ಅಂತಿದ್ಯಾ, ಬಾರೆ ಆಚೆ ಹೋಗಿ ಒಳ್ಳೆ ಸ್ವೀಟ್ ತಿನ್ಬರೋಣ ಹಂಗಂತ ಅನ್ಕೊಂಡು ಇಬ್ರು ಹೋಗ್ತಾ ಇರ್ತಾರೆ. ಆಗ ಹೋಗ್ತಿರುವಾಗ ಒಂದು ಕಾರ್ ಶೋರೂಮ್ ನೋಡ್ತಾರೆ. ಆಗ, ಲೇ ಹೆಂಗೋ ದುಡ್ಡು ಬರ್ತಿದೆ ಅಲ್ವಾ, ಬಾ ಈಗ್ಲೇ ಹೋಗಿ ಒಂದ್ ಕಾರ್ ಬುಕ್ ಮಾಡ್ಕೊಳ್ಳೋಣ ಹಂಗಂತೇಳಿ ಸುಜಾತನ ಕಾರ್ ಶೋರೂಮ್ಗೆ ಕರ್ಕೊಂಡ್ ಹೋಗ್ತಾಳೆ. ಅಲ್ಲಿ ಚಂದ್ರಕಾಂತ ಸೇಲ್ಸ್ ಮ್ಯಾನ್ ಹತ್ರ ಹೈ ರೇಂಜ್ ಮಾಡೆಲ್ ಕಾರ್ ತೋರಿಸಿ. ಅದ್ರಿಂದ ಸೇಲ್ಸ್ ಮ್ಯಾನ್ ಇವರೆಲ್ಲ ತಗೊಳ್ಳೋ ಮುಖಣ ಅಂತ ನೋಡ್ತಾ ಇರ್ತಾನೆ. ಅದನ್ ನೋಡಿ ಚಂದ್ರಕಾಂತಂಗೆ ಕೋಪ ಬರುತ್ತೆ. ಅವಳ ಫೋನ್ ತೆಗೆದು ಅವಳಗ್ ಬಂದಿದ್ ಲಾಟ್ರಿ ಟಿಕೆಟ್ ಮೆಸೇಜ್ನ ತೋರಿಸ್ತಾಳೆ. ಅದನ್ ನೋಡಿದ್ ಸೇಲ್ಸ್ ಮ್ಯಾನ್ ಹಂಗಂತ ನಗ್ದು ಅವನ್ ಬಂದಿದ ಐವತ್ ಕೋಟಿ ಲಾಟ್ರಿ ಟಿಕೆಟ್ ಮೆಸೇಜ್ ತೋರಿಸ್ತಾನೆ. ಅದನ್ ನೋಡಿದ ತಕ್ಷಣ ಇವರಿಬ್ರು ಒಂದೇ ಶಾಕ್ ಆಗ್ಬಿಡ್ತಾರೆ. ಅವಾಗ ಸೇಲ್ಸ್ ಮ್ಯಾನ್ ಅವ್ರ ಹತ್ರ,
ಅಮ್ಮ, ಇದೊಂದು ಫೇಕ್ ಮೆಸೇಜ್ ಅಮ್ಮ. ಇವ್ರು ಹಿಂಗೆ ಮೆಸೇಜ್ ಮಾಡಿ ಎಲ್ಲರನ್ನೂ ಏಮಾರಿಸ್ತಾನೆ ಇರ್ತಾರೆ. ನಿಮ್ಮನ್ನು ಸ್ವಲ್ಪ ದುಡ್ಡು ಕೂಡ ಡೆಪಾಸಿಟ್ ಮಾಡಕ್ಕೆ ಹೇಳಿರ್ತಾರೆ.
ಅವರಿಬ್ರು ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ.
ನಿಮ್ಮನ್ನು ನೋಡ್ತಾ ಇದ್ರೆ ತುಂಬ ಪಾಪ ಅನಿಸ್ತಾ ಇದೆ ಮಾ. ಒಬ್ಬ ಸ್ವಾರ್ಥ ಇಲ್ಲದೆ ಬೇರೆಯವ್ರಿಗೆ ದುಡ್ಡು ಹೆಂಗೆ ಕೊಡ್ತಾನೆ? ಒಂದು ವೇಳೆ ನಿಜವಾಗ್ಲೂ ಕೊಡೋನಾದರೆ ಆ ಐದು ಕೋಟಿಯಲ್ಲೇ ಹತ್ತು ಲಕ್ಷ ಟ್ಯಾಕ್ಸ್ ಹಿಡ್ಕೊಂಡು ಕೊಡ್ಬೋದಲ್ವಾ? ಹಂಗೆ ಮಾಡದೆ ನಿಮ್ಮನ್ನ ಯಾಕೆ ಕೇಳ್ತಾರೆ? ಅದನ್ನು ಒಂದ್ಸಲನೂ ಯೋಚನೆ ಮಾಡಿಲ್ವಾ?
ಹಂಗಂತಂತಾನೆ. ಅದನ್ ಕೇಳಿದ ತಕ್ಷಣ ಇವರಿಬ್ರು ಫುಲ್ ಫ್ಲಾಟ್. ಇನ್ನೇನು ಮಾಡಕ್ಕಾಗ್ದೆ ಇಬ್ರು ಅಳ್ತಾ ಸೂರ್ಯಕಾಂತ ಹತ್ರ ಹೋಗಿ ನಡೆದಿದ್ದೆಲ್ಲ ಹೇಳ್ತಾರೆ. ಸುಜಾತ ಅಳ್ತಾ, ಏಳ್ ಮಾತ್ ಕೇಳಿ ನನ್ ಒಡವೆ ಎಲ್ಲ ನನ್ ಸೇಟ್ ಹತ್ರ ಇಟ್ಬಿಟ್ಟು ಇವಳಿಗೆ ದುಡ್ಡು ಕೊಟ್ಟಿದ್ದೀನಿ, ಈಗ ನನ್ ಕತೆ ಏನಪ್ಪಾ ದೇವ್ರೇ ಹಂಗಂತ ಅಳ್ತಾ ಹೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ, ಲೇ ನೀನ್ ಅಳೋದ್ ನಿಲ್ಸೆ, ಅದಕ್ಕೇನೆ ನಾನ್ ಹೇಳೋದು ಕಷ್ಟ ಪಡದೆ ಬರೋ ಏ ಸೊತ್ತಾಗಿದ್ರು ಅದು ಒಳ್ಳೇದಲ್ಲ ಅಂತ ಹೇಳ್ದ್ರೆ ಕೇಳ್ತೀಯಾ? ಈಗಾದ್ರೂ ತಿಳ್ಕೊಂಡ್ರಲ್ವಾ? ಹಂಗಂತೇಳಿ ಅವಳ ಮ್ಯಾಜಿಕ್ಕಿಂದ ಆ ಚೀಟ್ ಮಾಡಿರೋವನ್ನ ಹಿಡ್ಕೊಂಡು ಅವ್ರವ್ರ ದುಡ್ಡು ಅವಳು ಕೊಟ್ಬಿಡ್ತಾಳೆ. ಆ ನನ್ ಮಕ್ಳಿಗೆ ಒಳ್ಳೆ ಬುದ್ಧಿ ಹೇಳಿ ಅವಳನ್ನ ಜೈಲ್ಗೆ ಹಾಕ್ಸ್ತಾಳೆ. ಸುಜಾತ ಮತ್ತೆ ಚಂದ್ರಕಾಂತ ಅವ್ರಿಗೆ ಬಂದಿದ್ ದುಡ್ಡು ಎತ್ಕೊಂಡೋಗಿ ಸೇಟ್ ಹತ್ರ ಕೊಟ್ಟು ಅವ್ರವ್ರ ಒಡವೆನ ತಗೊಂಡ್ ಬರ್ತಾರೆ. ಇಷ್ಟು ಸಹಾಯ ಮಾಡಿದ್ದಕ್ಕೆ ಎಲ್ಲಾರು ಸೂರ್ಯಕಾಂತಗೆ thanks ಹೇಳ್ತಾರೆ.
ಈ ಎಪಿಸೋಡ್ ಕೂಡ ನಿಮಗೆ ತುಂಬಾ ನಗುವನ್ನು ತಂದಿದೆ ಅಂತ ನಾವು ನಂಬ್ತೀವಿ. ಮತ್ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಕ್ಲಿಕ್ ಮಾಡಿ. ನಿಮಗೆ ಸೂರ್ಯಕಾಂತ ಇಷ್ಟನಾ ಇಲ್ಲ ಚಂದ್ರಕಾಂತ ಇಷ್ಟನಾ? ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಸಂತೋಷವನ್ನು ತರಿಸೋ ಮತ್ತಷ್ಟು ವಿಡಿಯೋಸ್ಗೋಸ್ಕರ ನೋಡ್ತಾ ಇರಿ Chacha TV.